ಉತ್ತಮ ಆರೋಗ್ಯ ಯಾರಿಗೆ ಬೇಕಿಲ್ಲ ಹೇಳಿ? ಆದರೆ ಉತ್ತಮ ಆರೋಗ್ಯ ತನ್ನಿಂದ ತಾನೇ ಲಭಿಸುವುದಿಲ್ಲ. ಅದಕ್ಕಾಗಿ ನಮ್ಮೊಳಗೆ ನಾವು ಶುದ್ಧೀಕರಣ ಮಾಡಿಕೊಳ್ಳಬೇಕಾಗಿದೆ. ಆರೋಗ್ಯ ರಕ್ಷಣೆಯ ನಮ್ಮ ಪ್ರಯಾಣದಲ್ಲಿ ನಮ್ಮೊಳಗಿನ ಶುದ್ಧೀಕರಣ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಮೂಲಕ ನಮ್ಮ ಆಧ್ಯಾತ್ಮಿಕ ಪ್ರಯಾಣದ ಅನುಭವವನ್ನೂ ನಾವು ಪಡೆಯಬಹುದು. ಉತ್ತಮ ಆರೋಗ್ಯದಲ್ಲಿ ಧ್ಯಾನ ಮಹತ್ವದ ಪಾತ್ರ ವಹಿಸುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ದೇಹವೂ ಶುದ್ಧವಾಗಿರುತ್ತದೆ. ಅದರರ್ಥ ರೋಗಗಳು ನಮ್ಮ ಹತ್ತಿರ ಸುಳಿಯಲ್ಲ. ಆಂತರಿಕವಾಗಿ ನಮ್ಮನ್ನು ಗುಣಪಡಿಸಿಕೊಳ್ಳಲು ಮತ್ತು ಶುದ್ಧೀಕರಿಸಲು ಉತ್ತಮ ಮಾರ್ಗವೆಂದರೆ ಧ್ಯಾನ ಮಾಡುವುದು. ಧ್ಯಾನ ಮಾಡುವುದರಿಂದ ನಾವು ಶಾಂತ ಚಿತ್ತರಾಗಿ ಇರಲು ಸಾಧ್ಯವಾಗಲಿದೆ. ಧ್ಯಾನವು ಮನಸ್ಸನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಧ್ಯಾನ ಮಾಡುವುದರಿಂದ ನಮ್ಮೊಳಗಿರುವ ಮಾನಸಿಕ ತ್ಯಾಜ್ಯವನ್ನು ದೇಹದಿಂದ ಹೊರ ಹಾಕಬಹುದಾಗಿದೆ. ವ್ಯಾಕುಲತೆ, ನಕಾರಾತ್ಮಕ ಆಲೋಚನೆಗಳು, ಅಭದ್ರತೆಯ ಭಾವನೆಗಳು ಕೂಡ ದೂರವಾಗುತ್ತವೆ. ಧ್ಯಾನವು ನಮ್ಮೊಳಗೆ ಶಾಶ್ವತವಾದ ಅರಿವು ಮತ್ತು ಆಂತರಿಕ ಶಾಂತಿಯ ಸ್ಥಿತಿಯನ್ನು ಸಾಧಿಸಲು ಸಹಾಯ ಮಾಡಲಿದೆ. ಕೆಲವರು ವಿಪರೀತ ಮಾತನಾಡುತ್ತಾರೆ. ಮನಸ್ಸಿನಲ್ಲಿ ಏನನ್ನೂ ಇಟ್ಟುಕೊಳ್ಳದೆ ಮಾತನಾಡಿ ಹಗುರವಾಗುವುದು ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಆದರೆ ಮನಸ್ಸಿನಲ್ಲಿ ಏನನ್ನೂ ಇಟ್ಟುಕೊಳ್ಳದೆ ಮೌನವಾಗಿರುವುದು ಇನ್ನೂ ಉತ್ತಮ. ಮೌನ ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಉತ್ತಮ ಮಾರ್ಗವಾಗಿದೆ. ಮೌನ ಎಂದರೆ ಕೇವಲ ಬಾಹ್ಯ ಅಂಶವಲ್ಲ, ನಮ್ಮ ಅಂತರಂಗವನ್ನು ಸಹ ಮೌನಗೊಳಿಸುವಂತಿರಬೇಕು. ಈ ಮೂಲಕ ನಾವು ಆಂತರಿಕ ಶಾಂತಿ ಮತ್ತು ಸ್ವಯಂ ಅರಿವಿನ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತೇವೆ. ನಮ್ಮ ಮನಸ್ಸು ಮತ್ತು ಬಾಯಿಯ ಶಾಂತತೆ ಆಳವಾದ ಆತ್ಮಾವಲೋಕನ ಮತ್ತು ಆಲೋಚನೆಯ ಸ್ಪಷ್ಟತೆಗೆ ಸಹಕಾರಿಯಾಗಲಿದೆ. ನಾವು ಅನುಸರಿಸುವ ಈ ಪದ್ಧತಿ ನಮ್ಮ ಶಕ್ತಿಯನ್ನು ಉಳಿಸಲು ಹಾಗೂ ಮಾನಸಿಕ ಅಸ್ವಸ್ಥತೆ ಕಡಿಮೆ ಮಾಡಲು ಸಹಕಾರಿಯಾಗಲಿದೆ. ಈ ಪ್ರಕ್ರಿಯೆ ನಮ್ಮೊಂದಿಗೆ ನಾವು ಆಳವಾದ ಸಂಪರ್ಕ ಹೊಂದಲು ಸಹಾಯ ಮಾಡುತ್ತದೆ. ಇತರರಿಗೆ ಸೇವೆ ಸಲ್ಲಿಸುವುದು ನಮ್ಮ ಜೀವನದ ಭಾಗವಾಗಬೇಕು. ಇದರಿಂದ ನಮ್ಮ ಜೀವನ ಸಾರ್ಥಕತೆ ಕಾಣಲಿದೆ. ಸೇವೆ ಎಂದರೆ ಉತ್ತಮ ಕಾರ್ಯಗಳಿಗೆ ದೇಣಿಗೆ ನೀಡುವುದು, ಊಟದ ವ್ಯವಸ್ಥೆ, ಅಗತ್ಯ ಸಾಮಗ್ರಿಗಳ ವಿತರಣೆ ಇತ್ಯಾದಿ ಆಗಿದೆ. ಸೇವೆ ಕೂಡ ನಮ್ಮ ಮನಸ್ಸಿನ ಶುದ್ಧೀಕರಣದ ಒಂದು ರೂಪವಾಗಿದೆ. ಸೇವೆಯ ಮತ್ತೊಂದು ಅಂಶವೆಂದರೆ ಅದನ್ನು ಗೌಪ್ಯವಾಗಿಡುವುದು. ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗಬಾರದು ಎಂಬ ಮಾತಿದೆ. ಇದರಿಂದಾಗಿ ನಾವು ನೀಡುವ ನೆರವಿನ ಬಗ್ಗೆ ಯಾರಿಗೂ ಹೇಳದಿದ್ದಾಗ ಅಥವಾ ಪ್ರತಿಫಲಾಪೇಕ್ಷೆ ಇಲ್ಲದಿದ್ದಾಗ ಸೇವೆ ಸಾರ್ಥಕ ಕಾಣಲಿದೆ. ಸೇವೆ ನಮ್ಮಲ್ಲಿನ ಅಹಂಕಾರವನ್ನೂ ದೂರ ಮಾಡಲಿದೆ. ಅಲ್ಲದೆ ನಮ್ಮ ಬಯಕೆಗಳಿಂದ ಇತರರ ಅಗತ್ಯಗಳಿಗೆ ಗಮನವನ್ನು ಬದಲಾಯಿಸಲು ಸಾಧ್ಯವಾಗಲಿದೆ. ಪ್ರಾಣಾಯಾಮ ಯೋಗದ ಒಂದು ರೂಪವಾಗಿದೆ. ಉಸಿರಾಟದ ನಿಯಂತ್ರಣ ಹೊಂದಿರುವ ಪ್ರಾಣಾಯಾಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸುಧಾರಿಸಲು ಸಹಾಯ ಮಾಡಲಿದೆ. ಪ್ರಾಣಾಯಾಮ ಎಂದರೆ ಜೀವಶಕ್ತಿ ಅಥವಾ ಪ್ರಾಣವನ್ನು ನಿಯಂತ್ರಿಸುವುದು ಎಂದರ್ಥ. ಪ್ರಾಣಾಯಾಮ ಉಸಿರಾಟದ ವ್ಯವಸ್ಥೆಯನ್ನು ಶುದ್ಧೀಕರಿಸಲು, ನರಮಂಡಲವನ್ನು ಸಮತೋಲನಗೊಳಿಸಲು ಮತ್ತು ನಮ್ಮ ಒಟ್ಟಾರೆ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಮ್ಮ ಮನಸ್ಸನ್ನು ಶಾಂತಗೊಳಿಸಲು, ಗಮನವನ್ನು ಸುಧಾರಿಸಲು ಮತ್ತು ಆಂತರಿಕ ಶಾಂತಿಯನ್ನು ಉತ್ತೇಜಿಸಲು ಪ್ರಾಣಾಯಾಮ ಸಹಾಯ ಮಾಡುತ್ತದೆ. ಅನುಲೋಮ ವಿಲೋಮ ಮತ್ತು ಕಪಾಲಭಾತಿಯಂತಹ ಸರಳ ಅಭ್ಯಾಸಗಳು ನಮ್ಮ ಮನಸ್ಸನ್ನು ಕೇಂದ್ರೀಕರಿಸುತ್ತವೆ.
ಈ ಮೂಲಕ ನಮ್ಮನ್ನು ಆಂತರಿಕವಾಗಿ ಶುದ್ಧೀಕರಿಸಿಕೊಳ್ಳಲು ಸಹಾಯವಾಗಲಿದೆ. ಡಿಟಾಕ್ಸ್ ಅಂದರೆ ನಮ್ಮ ದೇಹದೊಳಗಿಂದ ನಮಗೆ ಬೇಡವಾದ ತ್ಯಾಜ್ಯವನ್ನು ಹೊರಗೆ ಹಾಕುವುದಾಗಿದೆ. ಅದು ಮನಸ್ಸಿನಲ್ಲಿರುವ ತ್ಯಾಜ್ಯವೂ ಆಗಿದೆ. ಮನಸ್ಸಿನೊಳಗಿನ ಅನಗತ್ಯ ವಿಷಯಗಳನ್ನು ಹೊರ ಹಾಕಬೇಕಿದೆ. ಉತ್ತಮ ಆಲೋಚನೆಗಳನ್ನು ಹೊಂದುವುದು ಕೂಡ ಮನಸ್ಸಿನ ಡಿಟಾಕ್ಸ್ ಪ್ರಕ್ರಿಯೆ ಆಗಿದೆ. ಇನ್ನು ದೈಹಿಕ ವಿಷಯಕ್ಕೆ ಬರುವುದಾದರೆ, ನಮಗರಿವಿಲ್ಲದೆ ನಾವು ಸೇವಿಸುವ ಆಹಾರ ಮತ್ತು ನೀರಿನ ಮೂಲಕ ದೇಹದೊಳಗೆ ವಿಷಕಾರಿ ಅಂಶಗಳು ಸೇರಿಕೊಳ್ಳುತ್ತವೆ. ಈ ವಿಷಕಾರಿ ಅಂಶಗಳು ಕೂಡಲೇ ಹಾನಿ ಮಾಡದಿದ್ದರೂ ನಿಧಾನವಾಗಿ ದೇಹವನ್ನು ದುರ್ಬಲಗೊಳಿಸುವ ಕೆಲಸ ಮಾಡುತ್ತವೆ. ದೇಹ ದುರ್ಬಲಗೊಂಡಂತೆ ಮನಸ್ಸು ಕೂಡ ದುರ್ಬಲಗೊಳ್ಳುತ್ತಾ ಸಾಗುತ್ತದೆ. ದೇಹದೊಳಗಿನ ಈ ವಿಷಕಾರಿ ಅಂಶಗಳನ್ನು ಹೊರಗೆ ಹಾಕುವುದು ಮುಖ್ಯವಾಗಿದೆ, ಅಂದರೆ ಅದನ್ನು ಡಿಟಾಕ್ಸ್ ಮಾಡಬೇಕಿದೆ. ಉತ್ತಮ ಆಹಾರ ಪದ್ಧತಿ, ಉಪವಾಸ ಮತ್ತು ಇತರ ಅಭ್ಯಾಸಗಳನ್ನು ಡಿಟಾಕ್ಸ್ ಒಳಗೊಂಡಿದೆ. ಡಿಟಾಕ್ಸ್ ಮಾಡುವುದರಿಂದ ನಮ್ಮಲ್ಲಿನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದಲ್ಲಿ ಗಮನಾರ್ಹ ಸುಧಾರಣೆ ಕಾಣಬಹುದಾಗಿದೆ.